ಅವರು ಹೇಳಿರೋದು ಸತ್ಯ.
ಹಾಂ.
ಯಾವ ಅರ್ಥದಲ್ಲಿ ಹೇಳಿದ್ದಾರೆ? ಒಂದೊಂದು ಏನಾದರೂ ಒಂದು ವಾಕ್ಯ ಹೇಳಿದಾಗ ಅದಕ್ಕೆ ಅರ್ಥ- ಅರ್ಥಗಳಿರುತ್ತೆ. ಬೇರೆ ಬೇರೆ ಅರ್ಥಗಳು ಕಲ್ಪಿಸೋದು ಬೇಡ. ಅವ್ರು ಹೇಳಿದಿಷ್ಟೇ.
ಅಲ್ಲ, ಏನ್ ಅರ್ಥ ನಿಮ್ ಪ್ರಕಾರ? ಏನ್ ಅರ್ಥ ಅದು?
ನಿಮ್ಮ ನಿಮ್ಮ ಅರ್ಥ ಏನದು?
ನಮ್ಮ ನಮ್ಮ ಪ್ರಕಾರ ಅಲ್ಲ, ಮಂಜಣ್ಣ ಪ್ರಕಾರನೇ ಹೇಳ್ತೀನಿ ಕೇಳಿ.
ಆಯ್ತು
ಹ್ಞೂ, ಹೇಳಿ.
ಅವ್ರು ಏನು ಹೇಳ್ತಾ ಇರೋದು ಮಂಜಣ್ಣ, ನಮ್ಮ ದೇಶದಲ್ಲಿ ಒಂದು ಪ್ರವಾಸಿ ಸ್ಥಳದಲ್ಲಿ ಬಂದು ಸಾರ್ವಜನಿಕರ ಮೇಲೆ ಗುಂಡಿಟ್ಟು ಅವರು ಹೊಡಿತಾರೆ ಅಂದರೆ ಅವ್ರು ಎಲ್ಲಿಂದ ಬಂದರು ಅಂತೇಳಿ ಡಿಕ್ಲೇರ್ ಮಾಡ್ತು ಕೇಂದ್ರ ಸರ್ಕಾರ.
ಗೂಢಚಾರಿಕೆ ಏನು ಮಾಡ್ತಾರೆ?
ಏನಂತ? ಪಾಕಿಸ್ತಾನದಿಂದ ಒಳಗೆ.
ಸರ್, ನೀವು ವಿಚಾರ ಡೈವರ್ಟ್ ಆಯ್ತು.
ಕೇಳಿ ಕೇಳಿ ಇಲ್ಲಿ ಕೇಳಿ ಹೇಳ್ತೀನಿ.
ಅಲ್ಲಲ್ಲ, ಒಂದ್ ನಿಮಿಷ.
ನಮ್ಮವ್ರನ್ನ ಬಂದು ಹೊಡೆದ್ರ ಅವರು? ಅವ್ರು ಎಷ್ಟು ಅವರು ಬಂದಿರೋದು ಹೋಗಿರೋದು ಟೈಮ್ ತಗ್ಲುತ್ತಲ್ಲ, ಎಲ್ಲೋದ್ರು ಅವರು ಅಂತ ಕೇಳ್ತಾ ಇರೋದು ಪ್ರಶ್ನೆ. ಈಗ ಹೊಟ್ಟೆ ಉರಿದು ಏನು ಹೇಳಿದ್ದಾರೆ ಅವ್ರು ಬೇಜಾರಾಗಿ, ಇಷ್ಟೆಲ್ಲ ನಮ್ಮ ಮೇಲೆ ಅವ್ರು ದೌರ್ಜನ್ಯ ಮಾಡಿದ್ರಲ್ಲ, ಇಷ್ಟು ಜನನ ಬಲಿ ತಗೊಂಡ್ರಲ್ಲ, ಅವ್ರ ಮೇಲೆ ಏನು ಕ್ರಮ ತಗೊಂಡ್ರು? ಎಲ್ಲಿ ಅವರು? ಅವ್ರು ಸತ್ತಿದಾರಾ, ಬದುಕಿದಾರಾ, ಅರೆಸ್ಟ್ ಆಗಿದಾರಾ, ಇಲ್ಲ ಓಡೋಗಿದಾರಾ, ಎಲ್ಲಿದಾರ ಅವರು? ನಾವು ಬರೀ ಫ್ಲೈಟ್ ಆಡಿಸ್ಬಿಟ್ರಿ, ನಮ್ಗೆ ಸಿಕ್ಕಿಲ್ಲಲ್ಲ ಅವರು ಅಂತ ಕೇಳೋದ್ರ ಅರ್ಥದಲ್ಲಿ ಹೇಳಿರೋದಷ್ಟೇ ಅದು.
ಅದು ಅಪ ಇಲ್ಲ ಇಲ್ಲ, ನಿಮ್ಮ ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಗಿಲ್ಲ.
ಅದೇನು ಅದಕ್ಕೆ ಅಪಾರ್ಥ ಮಾಡೋದು ಬೇಡ. ಅಬಕ್ ಅದಕ್ಕೆ ಅಪಾರ್ಥ ಮಾಡೋದು ಬೇಡ.
ಅರ್ಥ ಆಗಿಲ್ಲ
ಪ್ರಶ್ನೆ ಇಷ್ಟೇ ಸರ್.
ಆ ವರ್ಡ್ ಏನಕ್ಕೆ ಬಳಸಿದ್ರು ಅನ್ನೋದು ನಾನು ಕೇಳ್ತಾ ಇರೋದು.
ಸರ್ ಇಲ್ಲಿ ಕೇಳಿ ಸರ್, ನಮ್ಮನ್ನು ಹೊಡೆದ್ಬಿಟ್ಟು ಹೋದ್ರಲ್ಲ ನಮ್ಮ ದೇಶದಲ್ಲಿ ಬಂದು, ಅವ್ರ ಮೇಲೆ ಏನು ಕ್ರಮ? ಎಲ್ಲಿ ಅವರು? ಎಲ್ಲಿ ಸರ್ ಅವರು? ನಮ್ಮ ಮನೆಗೆ ನುಗ್ಗಿ ನಮ್ಮ ದೇಶದ.